ಹಾಯ್ ಹಲೋ ಫ್ರೆಂಡ್ಸ್ ನಮಸ್ಕಾರ welcome back to my YouTube channel ಬೇಗ ಬನ್ನಿ ಇವತ್ತಿನ ವ್ಲಾಗ್ನೇ ಸ್ಟಾರ್ಟ್ ಮಾಡೋಣ ನನ್ನ ಪ್ರೀವಿಯಸ್ ವ್ಲಾಗ್ ನೀವು ನಿಮ್ಮ ಪೇರೆಂಟಿಂಗ್ ಜರ್ನಿನ ಹೇಗೆ ಸ್ಟಾರ್ಟ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳಿದ್ದೆ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂತಲೂ ಕೂಡ ನಾನು ನಿಮಗೆ ಹೇಳಿದ್ದೆ ಸೊ ಅದರ ಒಂದು ನೆಕ್ಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು ಇದು ಸೊ ನೀವು ನಿಮ್ಮ ಪೇರೆಂಟಿಂಗ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತಂದರೆ first thing you have to be a stress free ಅಂದರೆ ತುಂಬ ಸ್ಟ್ರೆಸ್ ಇರುತ್ತೆ ನಿಮಗೆ ಅದರಿಂದ ನೀವು ಫ್ರೀ ಆದರೆ ಮಾತ್ರ ನಿಮ್ಮ ಒಂದು ಮಗುನ ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ನಿಮ್ಮ ಮಗುನೂ ಕೂಡ ಹೌದು ಪ್ಲಸ್ ನಿಮ್ಮ ಫ್ಯಾಮಿಲಿನೂ ಕೂಡ ಹೌದು ಅಂತಲೇ ಹೇಳ್ಬೋದು ಸೊ ನೀವು ಸ್ಟ್ರೆಸ್ ಫ್ರೀ ಆಗಿ ಇರೋದಕ್ಕೆ ಏನೇನು ಮಾಡ್ಬೋದು and what all the things causes you stress ಅನ್ನೋದನ್ನು ನಾನು ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಿದೆ ಅಲ್ವಾ ನಿಮಗೆ yes it is a very interesting topic and ಆದಷ್ಟು ಈ ವ್ಲಾಗ್ನ ಶೇರ್ ಮಾಡಿ ನಿಮ್ಮ ರಿಲೇಟಿವ್ಗಾಗಿರ್ಬೋದು ನಿಮ್ಮ ಫ್ರೆಂಡ್ಸ್ಗಾಗಿರ್ಬೋದು ನಿಮ್ಮ ತಂಗಿ ಅಕ್ಕ ಯಾರಿಗೆ ಆದ್ರೂ because this vlog will be a useful vlog ಅದಕ್ಕೋಸ್ಕರನೇ let's get started ನಾನು ಮೊದಲೇ ಹೇಳ್ದಂಗೆ ಸ್ಟ್ರೆಸ್ ಅನ್ನೋದು ಪ್ರತಿಯೊಬ್ಬರಲ್ಲೂ ಜಾಸ್ತಿನೇ ಇರುತ್ತೆ ಆ, ಇವಾಗಿನ ಲೈಫ್ ಸ್ಟೈಲ್ನ ನಾವು ನೋಡೋ ನೋಡ್ ನೋಡ್ಕೋತಾ ಹೋಗ್ತಾ ಇದ್ರೆ ತುಂಬಾ ಸ್ಟ್ರೆಸ್ ಕಾಸ್ ಆಗುತ್ತೆ each and everything we will be facing a stress in our daily life ಅಂತಲೇ ಹೇಳ್ಬೋದು ಎಸ್ಪೆಷಲಿ ಅ ಹೋಮ್ ಮೇಕರ್ ಅಥವಾ ಮಾಮ್ ಅಂತ ನಾವೇನು ಹೇಳ್ತೀವಿ ತಾಯಂದಿರು ಅಂತ ನಾವೇನು ಹೇಳ್ತೀವಿ ಅವ್ರಿಗೆ ತುಂಬಾ ಸ್ಟ್ರೆಸ್ ಇರುತ್ತೆ ತುಂಬಾ ಸ್ಟ್ರೆಸ್ ಕಾಸ್ ಆಗ್ತಾ ಇರುತ್ತೆ ಆ, ಇದು ಸ್ಟಡಿ ಕೂಡ ಅದನ್ನೇ ಹೇಳುತ್ತೆ like moms are facing so many stress as compared to working mens or working womens ಅಂತ ಫಸ್ಟ್ ಥಿಂಗ್ ನಾನು ಹೇಳ್ದಂಗೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳಿದೆ like planned or unplanned baby ಅಂತ so let us talk about unplanned because planned ಆಗಿ ಪ್ಲ್ಯಾಂಡ್ ಬೇಬಿ ಆಗಿರುತ್ತೆ ಅಥವಾ ಡಿಲೇ ಆಗಿ ನಾವು ಪ್ರೆಗ್ನೆಂಟ್ ಆಗಿರ್ತೀವಿ ಅಂತಂದಾಗ they are somehow they are you know mentally prepared or mentally they are ready to accept the challenges okay but unplanned ಇದ್ದಾಗ ಏನಾಗುತ್ತೆ ಅಂತಂದರೆ ತಾಯಂದಿರು they will go through so many changes in their body ನನ್ನ ಪ್ರೀವಿಯಸ್ ವ್ಲಾಗಲ್ಲೂ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾರೆಲ್ಲ ನನ್ನ ಪ್ರೀವಿಯಸ್ ವ್ಲಾಗ್ನ ನೋಡಿಲ್ಲ please do check once my previous vlog ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಈ ಸ್ಟ್ರೆಸ್ ಅನ್ನೋದು ಆ ನ್ಯೂ ಮಾಮ್ಸಲ್ಲಿ ತುಂಬಾ ಜಾಸ್ತಿ ಇರುತ್ತೆ then it is converted to the depression okay firstly ನಾವು ಪ್ರೆಗ್ನೆಂಟ್ ಇದ್ದಾಗಲೇ ನಮ್ಮ ಬಾಡಿಯಲ್ಲಿ ಆಗೋ ಚೇಂಜಸ್ ಆಗಿರ್ಬೋದು ಅಥವಾ ನಮ್ಮಲ್ಲಿ ಆಗೋ ಚೇಂಜಸ್ ಆಗಿರ್ಬೋದು ನಮ್ಮ ಸೌತ್ ಕರ್ನಾಟಕ ಕಡೆ ತಗೊಂಡ್ರೆ ಅಥವಾ ನಮ್ಮ ಒಂದು ಕರ್ನಾಟಕ ರೀಜನ್ ಅಂತ ನಾವು ತಗೊಂಡ್ರೆ ತುಂಬ ಅಂದರೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಪ್ರೆಗ್ನೆಂಟ್ ವುಮೆನ್ಸ್ಗಾಗಿರ್ಬೋದು ಅಥವಾ ಆಫ್ಟರ್ ಪೋಸ್ಟ್ ಪಾರ್ಟಮ್ ಆಗಿರ್ಬೋದು ತುಂಬ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಲೈಕ್ ಹೊರಗೆ ಹೋಗಬಾರ್ದು ಅದು ಮಾಡಬಾರ್ದು ಇದು ಮಾಡಬಾರ್ದು ಪ್ರೆಗ್ನೆನ್ಸಿ ಟೈಮಲ್ಲೂ ಅಷ್ಟೇ you are not supposed to go out in the night ಆ ಥರ ಎಲ್ಲ ಇರುತ್ತೆ ಸೊ ಏನಾಗುತ್ತೆ ಅಂದರೆ ಕೆಲವೊಂದು ಥಿಂಗ್ಸ್ಗಳು ಯಾವ್ಯಾವ ವಿಷಯದಲ್ಲಿ ನಿಮಗೆ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ ಅಥವಾ ಕ್ಯಾರಿಂಗ್ ಇರುವಂಥ ಮದರ್ಸ್ಗೆ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ ಅಂತಂದರೆ, first thing, when they are carrying a baby, ಅವರು ಫಾರ್ ಎಕ್ಸಾಂಪಲ್ ಏನೋ ಒಂದು ಫುಡ್ ತಿಂದರು ಅಂದ್ಕೊಳ್ಳಿ, ಅಥವಾ ಅವ್ರಿಗೆ ಇಷ್ಟ ಆಗಿದ್ದ ಫುಡ್ ತಿಂದರು, when it causes you know side effects, ಅಂದರೆ ಆ್ಯಸಿಡಿಟಿ ಜಾಸ್ತಿ ಆಗೋದು, ಅಥವಾ ಅವ್ರು ಕುತ್ಕೊಳ್ಳೋಕ್ಕಾಗ್ತಿಲ್ವೋ, ಅಥವಾ ಏನಾದರೂ ಬಾಡಿ ಅದು ಬಾಡಿಯಲ್ಲಿ ಯಾವ್ದಾದ್ರು ಒಂದು ಪಾರ್ಟ್ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೋ, ಆವಾಗ ಅಗೇನ್ ಯುನೋ ಎಲ್ಡರ್ಸ್ ಯಾರಾದರೂ ಇರ್ತಾರಲ್ಲ, they will started blaming them, ನಿನ್ನಿಂದ ಹಿಂಗಾಯಿತು, ನೀನು ಹಿಂಗೆ ಮಾಡಿದೆ ಅಂತ. That will somewhere ಕಾ ಸ್ಟ್ರೆಸ್ ಕಾಸ್ ಆಗ್ತಿರುತ್ತೆ ಅವ್ರಿಗೆ. ಓ, ನನ್ನಿಂದನೇ ಹಿಂಗಾಗೋಯ್ತಾ? ಸ್ಟ್ರೆಸ್ ಪ್ಲಸ್ ಗಿಲ್ಟಿನೂ ಕಾಸ್ ಆಗ್ತಿರುತ್ತೆ. ನನ್ನಿಂದ ಹಿಂಗಾಗೋಯ್ತಾ, ನಾನೇನಾದರೂ ನ ಅದರಿಂದ ನನ್ನ ಬೇಬಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋದೊಂದು ಬ್ಯಾಕ್ ಆಫ್ the ಮೈಂಡಲ್ಲಿ ಅವ್ರಿಗೆ ಓಡ್ತಾನೆ ಇರುತ್ತೆ. ಸೊ ಇದು ಸ್ಟಾರ್ಟಿಂಗಲ್ಲಿ ಆಯಿತು ಅಂತಂದರೆ, ಹೋಗ್ತಾ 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 ಏನಾಗುತ್ತೆ ಅಂದರೆ, ಇನ್ನು ಕೆಲವೊಂದು ಕಡೆ ಹೆಣ್ಮಕ್ಳಲ್ಲಿ ಕ್ಯಾರಿಂಗ್ ಇರೋ ಮದರ್ಸಲ್ಲಿ ಮೂಡ್ ಸ್ವಿಂಗ್ಸ್ ಕೂಡ ಜಾಸ್ತಿ ಇರುತ್ತೆ. ಸೊ ದೊಡ್ಡವ್ರು ಏನಾದರೂ ಹೇಳಿದಾಗ ಆಗಿರ್ಬೋದು, ಇವ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ವೇ ಆಗಿರ್ಬೋದು, it will be ತುಂಬ ಯುನೋ ತುಂಬ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಕ್ಯಾರಿಂಗಿಂದನೇ ಅದೊಂದು ಸ್ಟೇಜ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಹೆಣ್ಮಕ್ಳಲ್ಲಿ. Like back of the mind ತುಂಬ ಥಿಂಗ್ಸ್ ಓಡ್ತಿರುತ್ತೆ. ಏನೇ ಒಂದು ಮಾಡಬೇಕು ಅಂದ್ರೂ they will you know scare, ಅಥವಾ ಅವರು ಪ್ರಾಪರಾಗಿ ಗೈಡ್ ಮಾಡೋರು ಯಾರೂ ಇರಲ್ಲ. If in case ಏನಾದರೂ ಒಂದು ನೆಗೆಟಿವ್ ಆಗಿ ಯಾರಾದರೂ ಹೇಳೋರೇ ಜಾಸ್ತಿ ಇರ್ತಾರೆ. ಇದೇನು ಹಿಂಗೆ ದಪ್ಪ ಆಗ್ಬಿಟ್ಟಿದ್ಯಾ, ಎಷ್ಟು ಚೆನ್ನಾಗಿದ್ದೆ ಇವಾಗ ಹೆಂಗಾಗ್ಬಿಟ್ಟಿದ್ಯಾ, ಅಯ್ಯೋ ನೀನು ಕಪ್ಪಾಗ್ಬಿಟ್ಟಿದ್ಯಾ, ನೀನು ದಪ್ಪ ಆಗ್ಬಿಟ್ಟಿದ್ಯಾ, ಆಮೇಲೆ ಸಣ್ಣ ಆಗ್ತೀಯೋ ಇಲ್ವೋ. ಈ ಪ್ರತಿಯೊಂದು ಹೆಂಗಸರಲ್ಲೂ ಅದು ಇದ್ದೇ ಇರುತ್ತೆ. ಅಯ್ಯೋ ನಾನು ಮತ್ತೆ ಮೊದಲಿನ ಥರ ಆಗ್ತೀನೋ ಇಲ್ವೋ ಅನ್ನೋ ಒಂದು ಕ್ವೆಶ್ಚನ್ ಎಲ್ಲರಲ್ಲೂ ಇರುತ್ತೆ. ಬ್ಯಾಕ್ ಆಫ್ the mind ನೀವು ಕ್ಯಾರಿಂಗ್ ಇದ್ದಾಗಲೇ ಈ ಇದೆಲ್ಲ ಸ್ಟ್ರೆಸ್ಸಸ್ಗಳು ಕಾಸ್ ಆಗ್ತಾ ಹೋಗುತ್ತೆ. Soon after your delivery, baby ಕ್ಯಾರಿಂಗಲ್ಲಿದ್ದಾಗ ನಿಮಗೆ ತುಂಬ ಅಟೆನ್ಷನ್ ಇರುತ್ತೆ. ಓಕೆ, ನೀನು ಅದು ಮಾಡಬೇಡ, ಇದು ಮಾಡಬೇಡ, ಹುಷಾರಾಗಿರು, ಅಲ್ಲಿ ಹೋಗು, ಇಲ್ಲಿ ಹೋಗು ಅಂತ ನಿಮ್ಮನ್ನು ತುಂಬ ಕೇರ್ ಮಾಡ್ತಿರ್ತಾರೆ. Okay, but indirectly they are caring the babies. Okay, after delivery ಏನಾಗುತ್ತೆ ಅಂತಂದರೆ, literally their concentration goes to baby. Okay, ಯಾರೇ ಆಗಲಿ, ನಮ್ಮನ್ನು ನೋಡ್ಕೊತಿರೋ ತಾಯಂದಿರ, ನಮ್ಮ ತಾಯಂದಿರಾಗಿರಲಿ ಅಥವಾ ಗಂಡಂದಿರಾಗಿರಲಿ, ಎಲ್ಲರೂ ಬೇಬಿನ ಕಾನ್ಸಂಟ್ರೇಟ್ ಮಾಡೋದಕ್ಕೆ ತುಂಬ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ because ಆ ಒಂದು ಕೇರಿಂಗ್ ಬೇಕಾಗಿರುತ್ತೆ ಬೇಬಿಗೆ. Because normal ಆಗಲಿ, ಸಿ ಸೆಕ್ಷನ್ ಆಗಲಿ, ಆ್ಯಂಡ್ ಯಾವುದೇ ಥರ ಒಂದು ಡೆಲಿವರಿ ಆಗಿರಲಿ, ನಮಗೆ ಒಂದು ಹೀಲ್ ಆಗೋದಕ್ಕೆ time one and half months ಅಂತೂ ಬೇಕೇ ಬೇಕು. ಓಕೆ, ಆ ಪೀರಿಯಡ್ ಆಫ್ ಟೈಮಲ್ಲಿ you will you need so much of care, you need so much of you know love, everything you want, because ನೀವು ವೀಕ್ ಆಗಿರ್ತೀರ, ನಿಮ್ಮ ಬಾಡಿ ವೀಕ್ ಆಗಿರುತ್ತೆ, ನಿಮ್ಮ ಮೈಂಡ್ಸೆಟ್ ಕೂಡ ಈಕ್ವಲಿ ಏನಾಗಿರುತ್ತೆ, ವೀಕ್ ಆಗಿರುತ್ತೆ. Because of so many beautiful lovely hormones ಇರುತ್ತಲ್ವ ನಿಮ್ಮಲ್ಲಿ, ಅದು ನಿಮ್ಮನ್ನು ಆ ಥರ ಆಡಿಸ್ತಾ ಇರುತ್ತೆ.
So soon after the delivery ಏನಾಗುತ್ತೆ ಅಂತಂದರೆ, ನಮ್ಮದು ಒಂದು ಎಕ್ಸ್ಪೆಕ್ಟೇಷನ್ಸ್ ಒಂಥರ ಇರುತ್ತೆ ಆ್ಯಂಡ್ ನಮ್ಮ ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ಸ್ ಒಂಥರ ಇರುತ್ತೆ, ಅತ್ತೆ ಮಾವಂದಿರ ಎಕ್ಸ್ಪೆಕ್ಟೇಷನ್ಸ್ ಒಂಥರ ಇರುತ್ತೆ. ಫಸ್ಟ್ ಥಿಂಗ್ ಬರೋದು ಏನಪ್ಪ ಅಂತಂದರೆ ಜೆಂಡರ್, ಲೈಕ್ ಐದರ್ ಬೇಬಿ ಬಾಯ್ ಅಥವಾ ಬೇಬಿ ಗರ್ಲ್, ಹೆಣ್ಮಗುನ ಗಂಡು ಮಗುನ. ಅಗೇನ್ ಅದ್ರಲ್ಲಿ ಒಂದಷ್ಟು ಯುನೋ ಸಿಮಿಲಾರಿಟಿ. ನಮಗೆ ಹೆಣ್ಮಗು ಬೇಕಾಗಿರುತ್ತೆ ಅಥವಾ ಕೆಲವೊಬ್ರಿಗೆ ಓ ಗಂಡಾಗಿದ್ರೆ ಚೆನ್ನಾಗಿರ್ತಿತ್ತು ಮೊದಲನೇದು ಅಂತ ಹೇಳುವ ವಿಚ ವಿಷ ವಿಷಯಗಳಾಗಿರ್ಬೋದು ಅಥವಾ ಓ ಹೆಣ್ಮಗುನ ಅಂತ ಕೆಲವೊಬ್ಬರು ಬೇಜಾರು ಮಾಡ್ಕೊಳ್ಳೋ ವಿಷಯ ಆಗಿರ್ಬೋದು. ಇಂಡೈರೆಕ್ಟ್ಲಿ ಆರ್ ಡೈರೆಕ್ಟ್ಲಿ ಏನಾಗ್ತಿರುತ್ತೆ ಅಂದರೆ, ಮಾಮ್ಸ್, ನ್ಯೂ ಮಾಮ್ ಏನಿರ್ತಾರೋ ಅವ್ರ ಮೈಂಡಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಆಗ್ತಾ ಹೋಗ್ತಿರುತ್ತೆ. ಅದು ಒಂಥರ ಫೀಲ್ ಆಗೇ ಆಗುತ್ತೆ ಯಾರಿಗೇ ಆಗಲಿ, ಓಕೆನಾ? ಅಥವಾ ಫಸ್ಟ್ ಬೇಬಿ, ಸೆಕೆಂಡ್ ಬೇಬಿ ಎರಡೂ ಗಂಡ ಆಯಿತು ಅಂದರೆ, ಅಯ್ಯೋ ಎರಡೂ ಗಂಡ, ಒಂದು ಹೆಣ್ಮಗು ಇರಬೇಕಿತ್ತು, ಈ ಥರ ಟಾಕ್ಸ್ಗಳಾಗಿರ್ಬೋದು. ಅಥವಾ ಓ ನಿಮ್ಮ ಮಗು ಕಪ್ಪಗಿದೆ, ಬೆಳ್ಳಗಿದೆ ಅಂತ ಒಂದು ಸ್- ಏನು ಕಂಪ್ಯಾರಿಸನ್ ಮಾಡೋದಾಗಿರ್ಬೋದು. ಮಗು ದಪ್ಪ ಇದೆ, ಮಗು ಸಣ್ಣ ಇದೆ, ಈ ಥರ ಡಿಸ್ಕ್ರಿಮಿನೇಷನ್ ಇರ್ಬೋದು. ಆಮೇಲೆ ಓ ಮಗು ಹುಟ್ಟಿದ ಕೆ ಜಿ ಎಷ್ಟಿತ್ತು? ಓ ಫೋರ್ ಪಾಯಿಂಟ್ ಫೈವ್ ಇತ್ತಾ? ಓ ತ್ರೀ ಪಾಯಿಂಟ್ ಫೈವ್, ಇನ್ನು ಒನ್ ಆ್ಯಂಡ್ ಹಾಫ್ ಕೆ ಜಿ ಅಷ್ಟೇನಾ? ಈ ಥರ ಥಿಂಗ್ಸ್ಗಳು ತುಂಬ ನಡೆಯುತ್ತೆ ನಮ್ಮ ಸುತ್ತಮುತ್ತ, ನಾವು ನೋಡಿರ್ಬೋದು. ಆ, ಏನಪ್ಪ ಅಂತಂದರೆ, ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ತುಂಬಾ ಸ್ಟ್ರೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಪ್ಲೀಸ್, ತಾಯಂದಿರಿಗೆ ಯಾವುದೇ ಕಾರಣಕ್ಕೂ ಈ ಥರ ಒಂದು ಸ್ಟ್ರೆಸ್ನ ಕೊಡೋದಕ್ಕೆ ಹೋಗಬೇಡಿ. ಗಂಡಾಗಲಿ ಹೆಣ್ಣಾಗಲಿ, ಆ ಮಗು ಅವ್ರಿಗೆ ಇಷ್ಟ ಆಗಿರುತ್ತೆ. She'll be facing different issues, ಓಕೆನಾ? ಅವಳು ಒಂದ್ಸತಿ ಮಗುಗೆ ಒಂದು ಬರ್ತ್ ಕೊಟ್ಟಾದ್ಮೇಲೆ ಅವಳ ಹಾರ್ಮೋನ್ಸಿಂದ ಅಥವಾ ಅವಳ ಬಾಡಿಯಲ್ಲಾಗೋ ಚೇಂಜಸ್ಸಿಂದ ಅವಳು ತುಂಬಾ ಸಫರ್ ಮಾಡ್ತಿರ್ತಾಳೆ. ಅಪಾನ್ that ಹೊರಗಿನವರು, ಆ ಹೊರಗಿನವರು ಅನ್ನೋದಕ್ಕಿಂತ first it comes family, within the family. ಅದಾದಮೇಲೆ ಫ್ರೆಂಡ್ಸ್, ಅದಾದಮೇಲೆ ಏನೋ ದೂರ ದೂರ ಫ್ಯಾಮಿಲಿ ಮೆಂಬರ್ಸ್ಗಳು ಯಾರ್ಯಾರು ಇರ್ತಾರೋ ಅವರೆಲ್ಲಾನು ಲಿಟ್ರಲಿ ಪೋಕ್ ಮಾಡ್ತಿರೋದ್ರಿಂದ she never get settle down herself. ಅಂದರೆ ಅವಳನ್ನು ಅವಳು ಯಾವುದೇ ಕಾರಣಕ್ಕೂ ಕಾಮ್ ಡೌನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, one or the other way she's started suffering in in you know that phase. Once ನಿಮಗೆ ಮಗು ಆದಮೇಲೆ attention goes to baby, then what you started feeling like, ಯಾರು ನನ್ನನ್ನು ಕೇರ್ ಮಾಡ್ತಾ ಇಲ್ಲ, ಅಥವಾ your body ಆಗಿರ್ಬೋದು, ನಿಮ್ಮ ಒಂದು ಬಾಡಿ ನೇಚರ್ ಆಗಿರ್ಬೋದು, that YONO belly ಆಗಿರ್ಬೋದು, ನಿಮ್ಮ ಬಾಡಿ ಸ್ಟ್ರೆಂತ್ ಬಗ್ಗೆ ಆಗಿರ್ಬೋದು, everything you started you know thinking, okay? And ಯೋಚನೆ ಮಾಡ್ತಾ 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 so much of you know stress started creating in yourself, okay? ಅದಾದಮೇಲೆ stress stress is going to convert to depression. During pregnancy ನಿಮ್ಮಲ್ಲಿ ತುಂಬ ಚೇಂಜಸ್ಗಳಾಗಿರುತ್ತೆ. ಕೆಲವೊಬ್ಬರಲ್ಲಿ ತುಂಬ ಏನು ಬ್ಯೂಟಿಫುಲ್ ಆಗಿ ಚೇಂಜಸ್ ಆಗಿರುತ್ತೆ, ಲೈಕ್ ಸ್ಕಿನ್ ಗ್ಲೋ ಆಗಿರ್ಬೋದು, ಹೇರ್ ಗ್ರೋತ್ ಆಗಿರ್ಬೋದು, ಈ ಥರ ಚೇಂಜಸ್ ಆಗುತ್ತೆ. ಇನ್ನು ಕೆಲವೊಬ್ಬರಲ್ಲಿ ತುಂಬ ಡಾರ್ಕ್ ಕಾಂಪ್ಲೆಕ್ಷನ್ ಆಗಿರ್ತಾರೆ ಅಥವಾ ಹೇರ್ ಫಾಲ್ ಆ ಥರದ್ದೆಲ್ಲ ಇರುತ್ತೆ. When you take it in a positive way ಅಂತಂದರೆ, which is normal in your pregnancy ಅಥವಾ ಪೋಸ್ಟ್ ಪಾರ್ಟಮ್ ಅಥವಾ ಪ್ರೀ ಪಾರ್ಟಮಲ್ಲಿ ನೀವು which is quite common ಅಂತ ನೀವು ಕನ್ಸಿಡರ್ ಮಾಡಿದ್ರೆ which is well and good. ತುಂಬ ಜನ ಹೆಣ್ಮಕ್ಳಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ನನ್ನ ಕೇಸ್ನ ನೀವು ತೊಗೊಂಡ್ರೆ it is very difficult for me to accept all the changes ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ it is ಡಿಫಿಕಲ್ಟೆ. ಸೊ ಏನಾಗುತ್ತೆ ಅಂತಂದರೆ, ಒಂದ್ಸತಿ ಮಗು ಹುಟ್ಟಿ ಹೊರಗಡೆ ಬಂದಮೇಲೆ ಇದು ಆ, ನಮ್ಮ ಒಂದು ನೇಚರ್ ಅಂತನೋ ಅಥವಾ ನಮ್ಮ ಬಾಡಿ ನೇಚರು ಅಥವಾ ನಮ್ಮ ಹಾರ್ಮೋನಲ್ ಚೇಂಜಸ್ಸಿಂದ ನಮಗಾಗುವಂಥ ಒಂದು ಪ್ರಾಬ್ಲಮು, ಇದನ್ನು medically termed as postpartum depression ಅಂತ ಕರೀತಾರೆ ಅದನ್ನು. Though you have everything, though you have support system, though you have a beautiful family, you started you know ನಿಮಗೆ ನೀವೇ ತುಂಬ ಲೋ ಫೀಲ್ ಮಾಡ್ಕೊತಿರ್ತೀರ ಆ್ಯಂಡ್ ವೀಕ್ ಫೀಲ್ ಮಾಡ್ಕೊತಿರ್ತೀರ. ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, you will literally neglect your baby, you you literally neglect your family. ಯಾರೇ ಏನೇ ಮಾಡಿದ್ರು ಅದು ನಿಮಗೆ ಸರಿ ಅಂತ ಅನ್ನಿಸ್ತಿರಲ್ಲ. ಆಮೇಲೆ if at all ನಿಮ್ಮ ಬೇ ಮಗು ಅಳಕ್ಕೆ ಶುರು ಮಾಡ್ತು ಅಂತಂದರೆ ಏನು ಮಾ ಏನಕ್ಕೆ ಅಳ್ತಾ ಇದೆ ಅನ್ನೋದು ಒಂದು ಸ್ಟ್ರೆಸ್ ಕಾಸ್ ಆಗ್ತಿರುತ್ತೆ ನಿಮ್ಮ ಮೈಂಡಲ್ಲಿ. ನಿದ್ದೆ ಇರೋದಿಲ್ಲ ನಿಮಗೆ. So these are all so many things incurs to create lot of stress in yourself and in your body. Upon that ನಿಮಗೆ ನಿದ್ದೆ ಕೂಡ ಇರೋದಿಲ್ಲ. ಆ, ಮಗು starting three months it's a very crucial period ಅಂತಲೇ ಹೇಳ್ತಾರೆ. ಮಗು ಒಂದು ಆ, ನಮ್ಮ ನೇಚರ್ಗೆ ಅಡ್ಜಸ್ಟ್ ಆಗಬೇಕು. ಅದು ನೈನ್ ಮಂತ್ಸ್ ಬೆಚ್ಚಗೆ ನಮ್ಮಲ್ಲಿರುತ್ತೆ. ಅದಾದಮೇಲೆ ಹೊರಗಡೆ ಬಂದಮೇಲೆ it will take three months time to adjust to the nature ಅಂತ ಹೇಳ್ತಾರೆ. So so many challenges in starting three months. At the same time ತಾಯಿಗೂ ಅಷ್ಟೇ, ಮಗುಗೂ ಅಷ್ಟೇ, it is a biggest challenge. ಯಾರಾದರೂ ಈ ವ್ಲಾಗ್ನ ನೋಡ್ತಾ ಇದ್ರೆ please do care of new moms rather than new baby. Please do care of new moms, because ಮಗುಗೆ ಅಷ್ಟೊಂದು ಅಟೆನ್ಷನ್ ಕೊಡೋ ಅವಶ್ಯಕತೆ ಇರಲ್ಲ. ಮಗುಗೆ ಜಸ್ಟ್ ಒಂದು ಬೆಚ್ಚಗಿರೋ ಅಂಥ ಒಂದು ಆ, ಏನು surrounding plus whatever the thing food ಅಂದರೆ ಬ್ರೆಸ್ಟ್ ಮಿಲ್ಕ್, ಇದು ಎರಡು ತುಂಬಾ ಅವಶ್ಯಕತೆ ಇರುತ್ತೆ ಮಗುಗೆ. ಫಸ್ಟ್ ತಾಯಿ ಮೆಂಟಲಿ ಪ್ರಿಪೇರ್ ಆದರೆ ಮಾತ್ರ ಅವಳು ಅವಳ ಮಗುನ ನೀಟಾಗಿ ಕೇರ್ ಮಾಡ್ಬೋದು. ಸೊ ಹಾಗಾಗಿ do take care of new mom rather than taking care of new baby. ಅದಕ್ಕೇನು ಅಷ್ಟೊಂದು ಗೊತ್ತಾಗಲ್ಲ. ಯಾರಾದರೂ ಇಟ್ಕೊಂಡ್ರೆ she'll she'll recognise the you know she'll recognise the skin touch. ಅಷ್ಟು ಬಿಟ್ಟರೆ ಮಗುಗೆ ಅಷ್ಟೊಂದು ಏನು ಗೊತ್ತಾಗೋದಿಲ್ಲ. ಓಕೆ, ಒಂದು ಸತಿ ತಾಯಿ ರೆಡಿ ಆದರೆ she will do hundred percent to her baby ಅಥವಾ ಟು his baby, ಓಕೆನಾ? ಅದಕ್ಕೇ first thing, if zero to one ಅಂದರೆ ಮಗು ಹುಟ್ಟಿದ ಮೇಲಿಂದ ಒನ್ ಇಯರ್ವರೆಗೂ she can face that problem ಅಂದರೆ like postpartum depression, P P D we call it as, ಓಕೆನಾ? ಈ ಈ ಒಂದು ಪೀರಿಯಡಲ್ಲಿ forty percent of womens will face this problem. Depression ಪ್ರಾಬ್ಲಮ್ಸ್ನ ಅವರು ಫೇಸ್ ಮಾಡೇ ಮಾಡ್ತಾರೆ. ಇದರ ಸಿಮ್ಟಮ್ಸ್ ಏನಪ್ಪ ಅಂತಂದರೆ, ನಾನು ಹೇಳ್ದಂಗೆ ಫಸ್ಟ್ ಥಿಂಗ್ ಏನು ಅಂತಂದರೆ they will feel weak they will feel upset ಎಲ್ಲ ವಿಷಯಕ್ಕೂ ತುಂಬ ಅಪ್ಸೆಟ್ ಫೀಲ್ ಆಗ್ತಾರೆ ತುಂಬ ಅಳ್ತಾ ಇರ್ತಾರೆ ಮಾತು ಮಾತಿಗೂ ತುಂಬ ಇರಿಟೇಟ್ ಆಗ್ತಿರ್ತಾರೆ ಕೋಪ ಬರ್ತಿರುತ್ತೆ ಅವ್ರಿಗೆ ಯಾರು ಏನೇ ಹೇಳಿದ್ರು they will not accept it ಸುಮ್ಮನೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು ಮಗು ಅಳ್ತಾ ಇದ್ರು ಮಗು ಮೇಲೂ ಅವ್ರು ಅವರಿಗೆ ಕೋಪ ಬರುತ್ತೆ ಇಲ್ಲ ಮಗು ಯಾಕೆ ಅಳ್ತಿದೆ ಅಂತ ಇವರು ಅಳ್ತಿರ್ತಾರೆ so these are all the you know symptoms of P P D postpartum depression this depression is also causes a stress for a woman okay ಸುಮ್ಮ ಸುಮ್ಮನೆ ಅಳೋದು because of that anxiety that stress and next thing ಯಾಕೆ ಆಗುತ್ತೆ ನಮಗೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಒನ್ಸ್ ನೀವು ಅಬ್ಸರ್ವ್ ಮಾಡಿರ್ಬೋದು ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಳಿಗೆ ಆ ಪೀರಿಯಡ್ಸ್ ಟೈಮಲ್ಲಿ she'll be having that mood swings okay ಒಂದು ಒನ್ ಪೀರಿಯಡ್ ಒನ್ ಡೇಟ್ ಅಂತ ಕನ್ಸಿಡರ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಟ್ವೆಂಟಿ ಎತ್ಗೆ ಅವ್ರಿಗೆ ಮೆನ್ಸ್ಟ್ರಲ್ ಸೈಕಲ್ಸ್ ಇದೆ ಅಂತಂದರೆ ಆನ್ that ಒಂದು ಫಿಫ್ಟೀನ್ ಡೇ ಫಿಫ್ಟೀನ್ತಿಂದ ಅವ್ರಿಗೆ ಮೂಡ್ ಸ್ವಿಂಗ್ ಸ್ಟಾರ್ಟ್ ಆಗುತ್ತೆ ಅಥವಾ ಹಿಂದಿನ ದಿವಸ ಅಥವಾ ಒಂದು ಟೂ ತ್ರೀ ಡೇಸ್ ಬ್ಯಾಕ್ ಅವ್ರಿಗೆ ಮೂಡ್ ಸ್ವಿಂಗ್ ಸ್ಟಾರ್ಟ್ ಆಗುತ್ತೆ ದಿಲ್ ಶೀಲ್ ಬಿ ಆ್ಯಂಗ್ರಿ ಅಥವಾ she'll having shouting or yelling at ತುಂಬ ಕೂಗಾಡ್ತಿರ್ತಾರೆ ಜೋರು ಮಾಡ್ತಿರ್ತಾರೆ ಕಿರಿಕಿರಿ ಮಾಡ್ಕೊತಿರ್ತಾರೆ it is not because of she is bad or she is something because of that mood swings she is behaving like that ಓಕೆನಾ ಸೊ ಹಾಗಾಗಿ ಸಡನ್ನಾಗಿ ಸ್ಪೈ ಸ್ಪೈಕ್ ಅಪ್ ಆಗಿರುತ್ತೆ ಹಾರ್ಮೋನ್ಸು ಸಡನ್ನಾಗಿ it will come fall down after the delivery again ನಿಮಗೆ ಒಂದು ಬ್ಲೀಡಿಂಗ್ ಇರುತ್ತೆ ಡೆಲಿವರಿ ಆದಮೇಲೆ ಸೊ ಹಾರ್ಮೋನ್ಸ್ ಲಿಟ್ರಲಿ ಸ್ಯಾಚುರೇಷನ್ ಆಗಿರೋದೇ ಇಲ್ಲ it will be like this up and down up and down ತುಂಬಾ ಇರುತ್ತೆ so that is the reason she will be behaving a very lot you know ತುಂಬ ಅಗ್ರೆಸಿವ್ ಆಗಿರ್ತಾಳೆ and the worst case of this P P D will be ಮಗು ಮಗುನ ನೆಗ್ಲೆಕ್ಟ್ ಮಾಡೋದು ಮಗು ಕಂಡ್ರೆ ಆಗಲ್ಲ ಫೀಡ್ ಮಾಡಿಸಲ್ಲ she'll be obsessed with her figure body ಆ ಥರ ಒಂದು ಇರುತ್ತೆ so all are facing that you are ನಿಮ್ಗೆ ತುಂಬಾ ಇರಿಟೇಷನ್ ಆಗ್ತಿದೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ ಅಂತಂದರೆ whatever the symptoms I told irritable crying ಈ ಥರದ್ದೆಲ್ಲ ನಿಮ್ಗೆ ಅನ್ನಿಸ್ತಿದೆ ಸೊ ನಿಮ್ಮ ಸಪೋರ್ಟ್ಗೆ ನಿಮ್ಮ ತಾಯಂದಿರು ನಿಮ್ಮ ಗಂಡಂದಿರು ಇದ್ರೂ ನಿಮ್ಗೆ ಆ ಥರ ಫೀಲ್ ಆಗ್ತದೆ ಅಂದರೆ you are facing some problem ಅಂತ ಅರ್ಥ do consult your gynecologist ಅಥವಾ you take one counselling because you are itself starts parenting okay that is why because ನೀವು ಖುಷಿಯಾಗಿದ್ದರೆ ಮಾತ್ರ ನೀವು ನಿಮ್ಮ ಮಗುನ ನೋಡ್ಕೊಳ್ಳೋದಕ್ಕಾಗೋದು ಅಥವಾ ನೀವು ಖುಷಿಯಾಗಿದ್ದರೆ ಮಾತ್ರ ನೀವು ನಿಮ್ಮ ಸಂಸಾರನ ನೀವು ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ನಾನು ಈ ವ್ಲಾಗ್ನ ಪ್ರತಿ ಸ್- ಈ ವರ್ಡ್ನ ಅಥವಾ ಈ ಸೆಂಟೆನ್ಸನ್ನ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ ಯಾಕಪ್ಪ ಅಂತಂದರೆ which is very much important ನೀವು ಖುಷಿಯಾಗಿದ್ದರೆ ಮಾತ್ರ ನಿಮ್ಮ ಸರೌಂಡಿಂಗ್ಸ್ನ ನೀವು ಹ್ಯಾಪಿಯಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ you give some time to yourself so ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಯಾರೆಲ್ಲ ನ್ಯೂ ಮಾಮ್ಸ್ ಇದ್ದೀರೋ ಅಥವಾ ನಿಮ್ಮ ಮಗಳು ಪ್ರೆಗ್ನೆಂಟ್ ಆಗಿ ಬಾಣಂತನ ಅಂತ ಏನೋ ನೀವು ಮಾಡ್ತಾ ಇರ್ತೀರಲ್ವಾ don't concentrate on like ಹೊರಗೆ ಹೋಗ್ಬೇಡ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಇದು ಮಾಡಬೇಡ ಅದು ತಿಂದರೆ ಇದಾಗುತ್ತೆ ಇದು ತಿಂದರೆ ಅದಾಗುತ್ತೆ it's a big no okay ಡಾಕ್ಟರು ಮೆಡಿಕಲ್ ಮಾಡ್ಕೊಂಡಿರ್ತಾರೆ ಡಾಕ್ಟರು ಅಷ್ಟೆಲ್ಲ ಖರ್ಚು ಮಾಡಿ ಡಾಕ್ಟರ್ಸ್ ಇರೋದು ಯಾಕೆ doctor they will be there to guide us ಅಲ್ವಾ ಅಫ್ಕೋರ್ಸ್ ಇವಾಗ ಒಂದು ಮ್, ಹಿಂದಿನ ಕಾಲದಿಂದ ಏನೇ ಒಂದು ರೂಲ್ಸ್ ಮಾಡ್ಕೊಂಡು ಬಂದಿದ್ರು ಅಥವಾ ಏನೇ ಒಂದು ಕಟ್ಪಾಡುಗಳನ್ನ ಹಾಕೊಂಡು ಬಂದಿದ್ರು it is not wrong okay it is scientifically behind that there is a scientific reasons okay we should respect that and we should follow that ಯಾಕೆ ದೊಡ್ಡವರು ಬಾಣಂತನ ಟೈಮಲ್ಲಿ ಹೊರಗಡೆ ಹೋಗಬೇಡ ಅಂತ ಹೇಳ್ತಾರೆ ಅಂತಂದರೆ baby is very sensitive and ಒಂದು ಚೂರು ನಿಮ್ಗೆ ಹುಷಾರಿಲ್ಲ ಅಂತಂದರೂ it will be infect to baby ಓಕೆನಾ ಅಥವಾ ನೀವೇನಾದರೂ ಹೈಜಿನಿಕ್ ಆಗಿಲ್ಲ ಅಂತಂದ್ರೂ it will affect to baby so ಬೇಬಿಗೆ treatment ಕೊಡೋದಾಗಲಿ ಮೆಡಿಸಿನ್ಸ್ ಕೊಡೋದಾಗಲಿ ಅಥವಾ ನೀವು ಬ್ರೆಸ್ಟ್ ಫೀಡ್ ಮಾಡ್ತಿರ್ತೀರ ನೀವು ಮೆಡಿಸಿನ್ ತೊಗೊಂಡು ಬೇಬಿಗೆ ಫೀಡ್ ಮಾಡೋದಾಗಲಿ which is not at all good for your baby health ಅದಕ್ಕೋಸ್ಕರ ಆ, ನೀವು ಪ್ರೆಗ್ನೆಂಟ್ ಇದ್ದಾಗಲೂ ಅಷ್ಟೇ ಅಥವಾ ಡೆಲಿವರಿ ಆದಮೇಲೂ ಅಷ್ಟೇ ತುಂಬ ನಿಮ್ಮನ್ನು ಯಾಕೆ ರಿಸ್ಟ್ರಿಕ್ಟ್ ಮಾಡ್ತಾರೆ ಅಂತಂದರೆ ಇದೇ ರೀಸನ್ಗೆ there is nothing behind this okay who all are very very sensitive in their body nature ಅಂದರೆ ಕೆಲವೊಬ್ಬರಿಗೆ ಒಂದು ಔಟ್ಸೈಡ್ ವಾಟರ್ ಕುಡಿದ್ರೇ ಆಗಲ್ಲ ಅಥವಾ ಎಲ್ಲೋ ಹೋಗಿರ್ತಾರೆ ಯಾವುದೋ ಟ್ಯಾಪ್ ವಾಟರ್ ಕುಡಿದ್ಬಿಡ್ತಾರೆ ಅವ್ರಿಗೆ ಆಗಲ್ಲ ಓಕೆನಾ ಅಥವಾ ಯಾವುದೋ ಸಡನ್ನಾಗಿ ವೆದರ್ ಚೇಂಜ್ ಆಗುತ್ತೆ ಅವ್ರಿಗೆ ಆಗಲ್ಲ they will fall sick ಓಕೆನಾ ಈ ಥರ ಬಾಡಿ ನೇಚರ್ ಇರೋರು ಆ, ಈ ಥರ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡ್ಕೊಂಡು ಬರಲೇಬೇಕಾಗುತ್ತೆ but if you take my experience ಅಥವಾ ಮೈ ಒಂದು ಒಪಿನಿಯನ್ ನಾನು ಹೇಗೆ ನನ್ನ ಪೋಸ್ಟ್ ಪಾರ್ಟಮ್ನ ನಾನು ಪ್ಲ್ಯಾನ್ ಮಾಡಿದೆ ಅಥವಾ ಕ್ಯಾರಿ ಮಾಡಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೀನಿ ಸೊ ತುಂಬ ಸೆನ್ಸಿಟಿವ್ ಇರೋರು again it will affect to baby ಅಂತ ಅಂದ್ಬಿಟ್ಟು ನಿಮಗೆ ಏನು ಹೇಳ್ತಾರೆ ಅಂತಂದರೆ ಎಲ್ಲೂ ಹೊರಗಡೆ ಹೋಗಬೇಡಿ ಜಾಸ್ತಿ ಅಂತ ಹೇಳ್ತಾರೆ ಓಕೆನಾ ಆ್ಯಂಡ್ ಬೇಬೀಸ್ ಯಾಕೆ ಅಳ್ತಾರೆ ಅಂತ ನಾನು I I do ask so many you know pediatric told me that because of colic ಅಂದರೆ ಆ್ಯಸಿಡಿಟಿ ಅಥವಾ ಗ್ಯಾಸ್ ಫಾರ್ಮ್ ಆಗಿರುತ್ತೆ ಅದಕ್ಕೆ ಅವ್ರಿಗೆ ಸ್ಟಮಕ್ ಪೇನ್ ಬಂದು ಅಳ್ತಾರೆ ಅಂತ ಬಟ್ ತುಂಬ ಜನ ಪೀಡಿಯಾಟ್ರಿಕ್ ಏನು ಹೇಳಿದ್ದಾರೆ ಅಂತಂದರೆ ನೈಂಟಿ ನೈನ್ ಪರ್ಸೆಂಟ್ ನಮಗೆ ಗೊತ್ತಿಲ್ಲ ಯಾಕೆ ಮಕ್ಕಳು ಅಳ್ತಾರೆ ಅಂತ which is unknown they will cry for for three months and they will adjust the nature ಅಂತ ಹೇಳ್ತಾರೆ so these are the things okay this are the very common and normal things so this should not be worry ನೀವು ಮಾಮ್ಸ್ ಈ ಥರ ವಿಷಯಗಳಿಗೆ ಆ, ಮಗು ಯಾಕೆ ಅಳತ್ತೆ ಯಾಕೆ ಹಿಂಗೆ ಮಾಡ್ತಿದೆ ಹಂಗೆ ಮಾಡ್ತಿದೆ ಅಂತ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ you just take care of yourself ನಿಮ್ಗೆ ಏನಾದರೂ ನಾನು ಹೇಳಿರೋ ಅಂಥದ್ದು ಸಿಂಪ್ಟಮ್ಯಾಟಿಕ್ ಅಂತ ಅನ್ನಿಸ್ತಿದ್ರೆ do take counselling ಅಥವಾ do consult your gynecologist so ಇದು ಪಿ ಪಿ ಡಿ ಕಾಸಸ್ ಆಗೋದು ನೀವು ತಗೊಳ್ಳೋ ಅಂಥ ಲಾಟ್ ಆಫ್ ಸ್ಟ್ರೆಸ್ಸಿಂದನೇ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ನು ಆಗೋದು ನೀವು ತಗೊಳ್ಳೋ ಅಂಥ ಲಾಟ್ ಆಫ್ ಸ್ಟ್ರೆಸ್ಸಿಂದ plus lot of hormonal changes ಅಥವಾ ಇಂಬ್ಯಾಲೆನ್ಸಿಂದ ನಿಮಗೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಬರುತ್ತೆ ಸೊ ವರ್ಸ್ಟ್ ಕೇಸ್ ಅದು ಹೋಗೋದಕ್ಕೂ ಮುಂಚೆನೇ you do consult your you know doctor How to overcome this stress ಅಥವಾ how to overcome this postpartum depression ಅಂತ ನನ್ನನ್ನು ಕೇಳಿದ್ರೆ, ಫಸ್ಟ್ ಥಿಂಗ್, ನೀವು ಪ್ರೆಗ್ನೆಂಟ್ ಇದ್ದಾಗಾದರೂ ಆಗಿರ್ಬೋದು ಅಥವಾ ಆಫ್ಟರ್ ಡೆಲಿವರಿ ಆಗಿರ್ಬೋದು, ಮೊದಲಿಂದಲೂ you start doing ಪ್ರಾಣಾಯಾಮಾಸ್ ಅಥವಾ ಮೆಡಿಟೇಷನ್, ನಾಡಿ ಶುದ್ಧಿ ಅಥವಾ ಮೆಡಿಟೇಷನ್ಗಳನ್ನ ನೀವು ಸ್ಟಾರ್ಟ್ ಮಾಡ್ಕೊಂಡು ಬನ್ನಿ, which will be helpful to keep your mind calm, ಓಕೆನಾ? ಆ್ಯಂಡ್ ಸೆಕೆಂಡ್ ಥಿಂಗ್ ಏನಪ್ಪ ಅಂತಂದರೆ, ನೀವು ಪ್ರೆಗ್ನೆನ್ಸಿಲೂ ಅಷ್ಟೇ, ಆಫ್ಟರ್ ಪ್ರೆಗ್ನೆನ್ಸಿಲೂ ಅಷ್ಟೇ, start having a practice of sitting in sunlight at least for fifteen minutes, ಓಕೆನಾ? Sunlight is very very much important. ಇದರ ಅವೇರ್ನೆಸ್ ನನಗೆ ಇವಾಗ ಗೊತ್ತಾಗ್ತಿದೆ, because we are not getting sunlight and we are not exposed to sunlight. ನೀವು ಯಾವಾಗ ನಿಮ್ಮ ಬಾಡಿನ ಸನ್ಲೈಟ್ಗೆ ನೀವು ಎಕ್ಸ್ಪೋಸ್ ಮಾಡ್ತೀರಾ, then ನಿಮ್ಮ ಇಮ್ಯುನಿಟಿ ಬೂಸ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಪ್ರೆಗ್ನೆನ್ಸಿ ಟೈಮಲ್ಲೂ ನಾವು ಎಲ್ಲೂ ಹೊರಗಡೆ ಹೋಗಲ್ಲ. At the same time post ಪಾರ್ಟಮಲ್ಲೂ ಅಷ್ಟೇ, ಸ್ಟಾರ್ಟಿಂಗ್ ಫೈವ್ ಮಂತ್ಸ್ ಅಂತ ಹೇಳ್ತಾರೆ. ಬಟ್ ನೋ, ನೀವು you can sit, ಮನೆ ಮುಂದೆ ಕೂತ್ಕೊಬೋದು, ನೇಚರಲ್ಲಿ ಕೂತ್ಕೋಬೋದು ನೀವು. ಅಟ್ಲೀಸ್ಟ್ ತರ್ಟಿ ಮಿನಿಟ್ಸ್ ಅಂತೂ ಬೇಕು, ಬಟ್ ವರ್ಸ್ಟ್ ಕೇಸಲ್ಲಿ ಫಿಫ್ಟೀನ್ ಮಿನಿಟ್ಸ್ ಆದರೂ you sit in the sunlight. Whenever you feel stress, ಎಳ್ನೀರು ಆಗಿರ್ಬೋದು ಅಥವಾ ಏನು ಬನಾನಾ ಆಗಿರ್ಬೋದು, ಡಾರ್ಕ್ ಚಾಕ್ಲೇಟ್ ಆಗಿರ್ಬೋದು, ಇದನ್ನು ನೀವು ತಿಂದರೆ ನಿಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗಿರುತ್ತೆ, ಓಕೆನಾ? ಹ್ಯಾಪಿ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. So this foods having that capacity, ಓಕೆನಾ? ನಿಮಗೆ ಸೆವೆನ್ ಮಂತ್ಸಿಂದ ಸ್ಯಾಫ್ರನ್ ಕುಡೀರಿ ಅಂತ ಹೇಳ್ತಾರೆ, because hormonal imbalance ತುಂಬ ಜಾಸ್ತಿ ಇರುತ್ತೆ. And it is not because of ಮಗು ಬೆಳ್ಳಗಾಗುತ್ತೆ ಅಂತ ಸ್ಯಾಫ್ರನ್ ಕುಡಿಬೇಕು ಅಂತ ಹೇಳ್ತಾರೆ ಅಂತಲ್ಲ, it is a big myth. ಅಂದರೆ ಇದೊಂದು ಮೂಢನಂಬಿಕೆ ಅಂತಲೇ ಹೇಳ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ಎಷ್ಟೊಂದು ಜನ ಹೆಣ್ ಹೆಣ್ಮಕ್ಳುಗಳು still they will take menopause ಟೈಮಲ್ಲೂ ಅವರು ಅದನ್ನು ಸ್ಯಾಫ್ರನ್ನ ಏನು ಇಂಟೇಕ್ ಮಾಡ್ತಾರೆ. ಸೊ ಸ್ಯಾಫ್ರನ್ ಕೂಡ ಇಂಟೇಕ್ ಮಾಡಿ ನೀವು. ಆಫ್ಟರ್ ಡೆಲಿವರಿ ಆಲ್ಸೋ ಸ್ಯಾಫ್ರನ್ ಕೂಡ ನೀವು ಇಂಟೇಕ್ ಮಾಡಿ, which is very very much useful. And ನಿಮ್ಮ ಒಂದು ಡಯಟ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ಮಗು ಆದ ತಕ್ಷಣ ನೀವು ಸ್ವಲ್ಪ ಕ್ವಾಂಟಿಟಿನ ರೆಡ್ಯೂಸ್ ಮಾಡ್ಕೊತ ಬಂದರೆ it will helpful to cope up your you know body shape and also ಒಂದು ಹೆಲ್ದಿ ಡಯಟ್ನ ನೀವು ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಬ್ರೆಸ್ಟ್ ಫೀಡ್ಗೂ ಒಳ್ಳೆಯದು, it will not affect to your health also and your baby health also. ಆಮೇಲೆ ಆದಷ್ಟು ಫಿಸಿಕಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡಿ. ಪ್ರೆಗ್ನೆನ್ಸಿ ಟೈಮಲ್ಲೂ ಆಗಿರ್ಬೋದು ಅಥವಾ after pregnancy you need one and half months to two months rest. ಅದಾದಮೇಲೆ ಸ್ವಲ್ಪ ಫಿಸಿಕಲಿ ಆ್ಯಕ್ಟಿವಿಟಿ ಏನಾದರೂ ಇಟ್ಕೊಳ್ಳಿ, ರಾದರ್ ದನ್ ಬಾಣಂತನ ಅಂತ ಒಂಬತ್ತು ತಿಂಗಳು ಬಾಣಂತನ ಮಾಡಿಸ್ಕೊತಾರಲ್ಲ, it is I don't know, ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು, ಅವರವರ ಒಂದು ಇದಕ್ಕೆ ಬಿಟ್ಟಿದ್ದು. ಸೊ ನಾನು ನನ್ನ ಒಂದು ಉದಾಹರಣೆ ನೀವು ತೊಗೊಂಡ್ರೆ, no, I have not been through that nine months of ಬಾಣಂತನ. ನನ್ನ ಒಂದು self experience on Pregnancy and postpartum ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಹೇಳ್ತೀನಿ. ಸೊ ಈ ಒಂದು ವ್ಲಾಗ್ ನಾನು ಏನಕ್ಕೆ ಮಾಡಿದೆ ಅಂತಂದರೆ, ಸ್ಟ್ರೆಸ್ ಕಾಸಸ್ ಅಥವಾ stress made everything destroyed, ಓಕೆನಾ? ಸೊ ಹಾಗಾಗಿ ನೀವು ಒಂದು ಒಳ್ಳೆ ಪೇರೆಂಟಿಂಗ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನಿಮಗೆ ಸ್ಟ್ರೆಸ್ ಫ್ರೀ ಆಗಿರೋದು, ಡಿಪ್ರೆಷನ್ ಫ್ರೀ ಆಗಿರೋದು, ಆ್ಯಂಗ್ಸೈಟಿ ಫ್ರೀ ಆಗಿರೋದು very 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 much important. But ಕಂಪ್ಲೀಟಾಗಿ ಝೀರೋ ಅಂತೂ ಮಾಡೋದಕ್ಕಾಗಲ್ಲ ಸ್ಟ್ರೆಸ್ ಅಥವಾ ಆ್ಯಂಗ್ಸೈಟಿ, because ಮಕ್ಕಳು, ಇವಾಗಿನ ಮಕ್ಕಳು, they are not easy, okay? And ಹಾಗಾಗಿ ಸಮ್ how ಈ ಕೆಲವೊಂದು ಪಾಯಿಂಟ್ಸ್ಗಳು, ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಾದರೆ you can make your life easy ಅಥವಾ you can mentally fix ಮಾಡ್ಕೋಬೋದು. ನಿಮ್ಮನ್ನು ನೀವು ಮೆಂಟಲಿ ಫಿಕ್ಸ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. This is what I did in my pregnancy, pre and post, ಓಕೆನಾ? ನನ್ನ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಆಗ ನಿಮ್ಗೆಲ್ಲರಿಗೂ ಒಂದು ಬೆಟರ್ ಕ್ಲಾರಿಟಿ ಸಿಗುತ್ತೆ. So this is how you can reduce your stress, okay, and you can start heal yourself, ಓಕೆನಾ? ಸಿಟ್ಟಿಂಗ್ ಇನ್ the sunlight ಆಗಿರ್ಬೋದು ಅಥವಾ ಆ್ಯಕ್ಟಿವ್ ಆಗಿರೋದಾಗಿರ್ಬೋದು, ಒಂದು ಬೆಸ್ಟ್ ಡಯಟ್ ಆಗಿರ್ಬೋದು, ಇದೆಲ್ಲ ನೀವು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಂಡಂಗೆ ಅನಿಸುತ್ತೆ. ಅಥವಾ ಲಿಸನಿಂಗ್ ಅ ಗುಡ್ ಮ್ಯೂಸಿಕ್, ಈ ಥರದ್ದೆಲ್ಲ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ನಿಮಗೆ ಇವತ್ತಿನ ವ್ಲಾಗ್ ಅಥವಾ ಇವತ್ತಿನ ಕಂಟೆಂಟ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಒಂದೊಂದು ಹೊಸ ಕಂಟೆಂಟ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ನನ್ನ ನೆಕ್ಸ್ಟ್ ವ್ಲಾಗ್ ಏನು ಅಂತ ನಾನು ಇವತ್ತೇ ರಿವೀಲ್ ಮಾಡ್ತೀನಿ. My journey, okay, my postpartum and pre partum journey ಏನು ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ಏನೇನು ಕನ್ಸಿಡರ್ ಮಾಡಿದೆ ಅಥವಾ ನಾನು ಹೇಗೆ ಓವರ್ಕಮ್ ಮಾಡಿದೆ ನನ್ನ ಒಂದು ಸ್ಟ್ರೆಸ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, how I deal ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗು ಅಥವಾ ಇವತ್ತಿನ ವ್ಲಾಗ್ ಯೂಸ್ಫುಲ್ ಅಥವಾ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನ್ಸಿದ್ರೆ ಪ್ಲೀಸ್ ನಿಮ್ಮ ಒಂದು ಇಷ್ಟ ಆದವ್ರಿಗೆ ಅಥವಾ ನಿಮ್ಮ ಮನೇಲಿ ಯಾರಾದರೂ ಹೆಣ್ಮಕ್ಳಿದ್ರೆ ಟು ಕ್ರಿಯೇಟ್ ಅವೇರ್ನೆಸ್, ಓಕೆನಾ? ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಥವಾ ಯಾರಾದರೂ ಪ್ರೆಗ್ನೆಂಟ್ ಇದ್ರೂ ಅಷ್ಟೇ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳಾಗುತ್ತೆ, they have to be mentally prepared for everything ಅನ್ನೋ ಒಂದು ಥಿಂಗ್ಸ್ ನೀವು ಅವ್ರಿಗೆ ಮೊದಲೇ ಗೊತ್ತಾದರೆ ಮೆಂಟಲಿ ಅವ್ರು ಪ್ರಿಪೇರ್ ಆಗಿರ್ತಾರೆ. It will be hassle free ಅಂತಲೇ ಹೇಳ್ಬೋದು ಅವರ ಒಂದು ಜರ್ನಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಗಳನ್ನ ನೋಡ್ತಾ ಇದ್ರೆ, please do subscribe and please do encourage and please do support ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಿದ್ದೀನಿ. Bye and take care.